Zee Kannada ವಾಹಿನಿಯಲ್ಲಿ Navu nammavaru ಎನ್ನುವ ಕಾರ್ಯಕ್ರಮವು ಇದೇ ಶನಿವಾರ ಹಾಗೂ ಭಾನುವಾರ ರಾತ್ರಿ 9 ಗಂಟೆಯಿಂದ ಪ್ರಸಾರವಾಗಲಿದ್ದು, ಈ ಕಾರ್ಯಕ್ರಮದಲ್ಲಿ ಒಟ್ಟು 9 ಜೋಡಿಗಳು ಇರಲಿದ್ದು, ಆ 9 ಜೋಡಿಗಳು ಯಾರು ಹಾಗೂ ಅವರ ಕುಟುಂಬದವರು ಯಾರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಅಲ್ಲು ರಾಘು ಹಾಗೂ ಅವರ ಪತ್ನಿ ಸುಷ್ಮಿತಾ. ಟಿಕ್ಟಾಕ್ ಮೂಲಕ ಪರಿಚಯವಾದ ಅಲ್ಲು ಹಾಗೂ ಸುಷ್ಮಿತಾ ಅವರು ನಂತರ ಪ್ರೀತಿಸಿ ಮದುವೆಯಾಗಿದ್ದು, ಇವರು ತಮ್ಮ ಸ್ವಂತ ಯೂಟ್ಯೂಬ್ ಚಾನೆಲ್ ಅನ್ನು ಸಹ ಹೊಂದಿರುತ್ತಾರೆ. ಹಾಗೆ ಇವರಿಗೆ ಒಬ್ಬ ಮುದ್ದಾದ ಮಗಳು ಸಹ ಇದ್ದು, ಮಗಳ ಹೆಸರು ಯುಕ್ತ. ಎರಡನೆಯದಾಗಿ ಮಲ್ಯ ಬಾಗಲಕೋಟೆ ಹಾಗೂ ಅವರ ಪತ್ನಿ ನೀಲಮ್ಮ. ಜವಾರಿ ಜಂಕ್ಷನ್ ಯೂಟ್ಯೂಬ್ ಚಾನೆಲ್ನ ಮೂಲಕ ಖ್ಯಾತಿ ಗಳಿಸಿರುವ ಮಲ್ಯ ಬಾಗಲಕೋಟೆ ಅವರಿಗೆ ಒಬ್ಬ ಮುದ್ದಾದ ಮಗನಿದ್ದು, ಮಗನ ಹೆಸರು ಮನ್ವಿತ್. ಮೂರನೆಯದಾಗಿ ಜೋಡಿ ನಂಬರ್ 1 ರಾಜಾರಾಣಿ, ಬಿಗ್ ಬಾಸ್, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಇನ್ನು ಮುಂತಾದ ರಿಯಾಲಿಟಿ ಶೋ ಮೂಲಕ ಖ್ಯಾತಿ ಗಳಿಸಿರುವ ರಜತ್ ಹಾಗೂ ಅವರ ಪತ್ನಿ ಅಕ್ಷಿತಾ. ಇವರಿಬ್ಬರು ಹಲವಾರು ವರ್ಷಗಳಿಂದ ಪ್ರೀತಿಸಿ ಮದುವೆಯಾಗಿದ್ದು, ಇವರಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದು, ಮಗಳ ಹೆಸರು ತಪಸ್ಯ ಹಾಗೂ ಮಗನ ಹೆಸರು ತಾಂಡವ್. ನಾಲ್ಕನೆಯದಾಗಿ ನಟ ಹಾಗೂ ನಿರ್ದೇಶಕರಾಗಿರುವ ಸುಜಯ್ ಶಾಸ್ತ್ರಿ ಹಾಗೂ ಸಿಂಚನ. ಇದಕ್ಕೂ ಮೊದಲು ಇವರು ರಾಜಾರಾಣಿ ಕಾರ್ಯಕ್ರಮದಲ್ಲೂ ಸಹ ಕಾಣಿಸಿಕೊಂಡಿದ್ದು, ಇವರಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದು, ಮಗಳ ಹೆಸರು ಸ್ವರ ಹಾಗೂ ಮಗನ ಹೆಸರು ಸಾಹಿತ್. ಐದನೆಯದಾಗಿ ಕನ್ನಡ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ವಿಶಾಲ್ ಹೆಗಡೆ ಹಾಗೂ ಅವರ ಪತ್ನಿ ಪ್ರಿಯಾ ಹೆಗಡೆ. ಇವರಿಗೆ ಒಬ್ಬ ಮುದ್ದಾದ ಮಗನಿದ್ದು, ಮಗನ ಹೆಸರು ಸುಹಾನ್ಶ್. ಆರನೆಯದಾಗಿ ಪ್ರಿಯಾ ಕೇಸರೆ ಹಾಗೂ ಶಿವರಾಮ್. ಆಸೆ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಪ್ರಿಯಾ ಕೇಸರಿ ಅವರಿಗೆ ಒಬ್ಬ ಮುದ್ದಾದ ಮಗನಿದ್ದು, ಮಗನ ಹೆಸರು ವಿಶಿಷ್ಟ. ಏಳನೆಯದಾಗಿ ಬಿಗ್ ಬಾಸ್ ಹಾಗೂ ರಾಜಾರಾಣಿ ಖ್ಯಾತಿಯ ಸಮೀರ್ ಆಚಾರ್ಯ ಹಾಗೂ ಅವರ ಪತ್ನಿ ಶ್ರಾವಣಿ. ಇವರಿಗೆ ಒಬ್ಬ ಮುದ್ದಾದ ಮಗಳಿದ್ದು, ಮಗಳ ಹೆಸರು ಸರ್ವಾರ್ಥ. ಎಂಟನೆಯದಾಗಿ ಕರಿಮಣಿ, ಗೃಹ ಪ್ರವೇಶ, ನಮ್ಮಮ್ಮ ಸೂಪರ್ ಸ್ಟಾರ್ ಹಾಗೂ ಶ್ರಾವಣಿ ಸುಬ್ರಹ್ಮಣ್ಯ ಖ್ಯಾತಿಯ ಶಿಲ್ಪಾ ಹಾಗೂ ಅವರ ಪತಿ ಶೈಲೇಶ್. ಇವರಿಗೆ ಒಬ್ಬ ಮುದ್ದಾದ ಮಗನಿದ್ದು, ಮಗನ ಹೆಸರು ವಿಯಾನ್. ಕೊನೆಯದಾಗಿ ಬಜರಂಗಿ ಮೋಹನ್ ಹಾಗೂ ಅವರ ಪತ್ನಿ ಪಲ್ಲವಿ. ಇವರಿಗೆ ಇಬ್ಬರು ಮುದ್ದಾದ ಗಂಡು ಮಕ್ಕಳಿದ್ದಾರೆ. ಸೊ ಇವೆಲ್ಲ Navu nammavaru ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟಿರುವ 9 ಜೋಡಿಗಳು ಯಾರು ಹಾಗೂ ಅವರ ಕುಟುಂಬದ ಪರಿಚಯವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.